ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದಕ್ಕೆ ಕೇರ್ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳು. ನಿಗದಿಯಂತೆ ಏನೇನು ಕಾರ್ಯಕ್ರಮ ಇವತ್ತಿತ್ತೋ, ಮುಖ್ಯಮಂತ್ರಿಗಳ TPಯಲ್ಲಿ ಏನೇನು ಕಾರ್ಯಕ್ರಮಗಳಿತ್ತೋ ಎಲ್ಲವೂ ನಡೀತಾ ಇದೆ. ಸಿದ್ದರಾಮಯ್ಯನವರೇನೋ ಪ್ಯಾನಿಕ್ ಆಗಿಬಿಟ್ಟು ಕುಸಿದುಬಿಟ್ಟು ಈ ಒಂದು ವಿಚಾರಕ್ಕೆ ಅಯ್ಯೋ ತನಿಖೆ ಕೊಟ್ಟುಬಿಟ್ರಲ್ಲ ಅಂತ ಆಘಾತಗೊಂಡು ಯಾವುದನ್ನು ಸ್ಟಾಪ್ ಮಾಡಿಲ್ಲ ಅವರು ಅಂತ. ಮುಡಾ ಕೇಸ್ನಲ್ಲಿ ಗವರ್ನರ್ ನೋಟಿಸ್ ಕೊಟ್ಟಿದ್ರೂ ಕೂಡ ಕೇರ್ ಮಾಡಿಲ್ಲ karnataka ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರು. ಯಾವ ರೀತಿ ದೆಹಲಿಯ CM Arvind Kejriwal ಅವರು ಅವರ ಮೇಲೆ ಏನೇನು ಆರೋಪಗಳನ್ನು ಮಾಡಿದ್ರೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನೇ ಕೊಡದೆ ಎಲ್ಲವನ್ನೂ ನಿಭಾಯಿಸ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಓಹೋ ನೋಟಿಸ್ ಕೊಟ್ಟಿದ್ರೆ ಕೊಡಿ, ಆಯಿತು, it's okay, ನಾನೇನು ಕಾರ್ಯಕ್ರಮ ರದ್ದು ಮಾಡಲ್ಲ, ನಾನೇನು ಕುಸ್ತು ಬಿದ್ದುಬಿಡಲ್ಲ, ಆಘಾತಕ್ಕೊಳಗಾಗ್ಬಿಡಲ್ಲ, ಕಣ್ಣೀರು ಹಾಕೊಂಡು ಮನೇಲಿ ಕೂತಿರಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂದ್ರೆ ನಾನೇ ಯಾಕೆ ಹೆದರ್ಕೋಬೇಕು ಅಂತ ಹೇಳಿ ಅವ್ರದ್ದು ನಿಗದಿತ ಏನೇನು ಕಾರ್ಯಕ್ರಮಗಳಿತ್ತೋ ನೋಡಿ ಆರಾಮಾಗಿ ಬಿಸ್ಕೆಟ್ ಏನೋ ತಿಂದ್ಕೊಂಡು ಆರಾಮಾಗಿ ಕೂತಿದ್ದಾರೆ ಮುಖ್ಯಮಂತ್ರಿಗಳು.
ಸಂಘಗಳ ಪರವಾಗಿ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಜಾರಿ. ನಮ್ಮ ಅಭಿಮಾನದ ಅಭಿನಂದನೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕಾರ್ಯಕ್ರಮದ ಆರಂಭದಲ್ಲಿ ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ.
ಗವರ್ನರ್ ನೋಟಿಸ್ ಕೊಟ್ಟಿದ್ರು ಕೂಡ ಕೇರ್ ಮಾಡಿಲ್ಲ.
ದೇವರಾಜ್.
ಸರ್ಕಾರಿ ನೌಕರರ ಸಂಘದ ಕಾರ್ಯಕ್ರಮಗಳಲ್ಲಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನೀವು ನೋಡ್ತಾ ಇರೋದು ಲೈವ್ ವಿಜುವಲ್ಸ್, ಇದು ನೇರ ಪ್ರಸಾರದ ದೃಶ್ಯ ನೋಡ್ತಾ ಇದ್ದೀರಾ. ಇಲ್ಲಿ ಸರ್ಕಾರಿ ನೌಕರರ ಕಾರ್ಯಕ್ರಮ ಸಂಘದ್ದು. ಮುಖ್ಯಮಂತ್ರಿಗಳು ತುಂಬ ರಿಲ್ಯಾಕ್ಸ್ ಮೂಡಲ್ಲಿ ಲೀಲಾಜಾಲವಾಗಿ ಅಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿಬಿಟ್ಟಾಗ ಸಹಜವಾಗಿಯೇ ಧೃತಿಗೆಡ್ತಾರೆ. ಆ ಹುದ್ದೆಯಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ ಧೃತಿಗೆಡ್ತಾರೆ, ಭಯ ಆಗುತ್ತೆ ಅವ್ರಿಗೆ, ಅಯ್ಯೋ ಮುಂದೆ ಏನೋ ಎತ್ತು ಅಂತ, ನನ್ನ ಪದವಿ ಹೋಗುತ್ತೇನೋ ಅಂತ ಒಂದು ಭಯ ಆಗುತ್ತೆ. ಬಟ್ siddaramaiah ಅವರು ಎಲ್ಲಿಯೂ ಹೆದರಿದವರಂತೆ ಕಾಣಿಸ್ತಾ ಇಲ್ಲ. ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ಅವರು, ಆತ್ಮವಿಶ್ವಾಸ ಇದೆ ಅವರಿಗೆ. ನಂದು ಲವಲೇಶದ ಪಾತ್ರ ಕೂಡ ಮುಡಾ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಇಲ್ಲ, ನಾನು ಯಾವತ್ತೂ ರೆಕಮೆಂಡೇ ಮಾಡಿಲ್ಲ. ಇದನ್ನು ಮುಡಾದ ಮಾಜಿ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ದರು, ಇವ್ರದ್ದೇನು ಪಾತ್ರವೇ ಇಲ್ಲ ಅಲ್ಲಿ. BJPಯವರೇ ಇದ್ದವರೆಲ್ಲರೂ BJPಯವರೇ ಕಮಿಟಿಲಿದ್ದರು, GT ದೇವೇಗೌಡರು ಇದ್ದರು ಅವತ್ತಿಗೆ. ನಿವೇಶನಗಳ ಬಗ್ಗೆ ಚರ್ಚೆ ಆದಾಗ ಅವರೆಲ್ಲ ಇದ್ದರು. 22ರಲ್ಲಿ ಮಂಜೂರಾಗಿದೆ, ಬೊಮ್ಮಾಯಿ ಅವರು CM ಆಗಿದ್ದರು. ನೇರವಾಗಿ ನೋಡಿದ್ರೆ ವಿಚಾರಣೆ ಆಗಬೇಕಾಗಿರೋದು ಬೊಮ್ಮಾಯಿ ವಿರುದ್ಧ ಅಂತ ಅನೇಕರು ಮಾತಾಡೋದು. ಬಸವರಾಜ ಬೊಮ್ಮಾಯಿ ಅವ್ರು ಕರ್ಕೊಂಡ್ಬಂದು ವಿಚಾರಣೆ ಮಾಡಿ, ಯಾಕೆ ನಿವೇಶನ ಕೊಟ್ಟರೆ ನೀವು ಹೇಗೆ ಅಂತ. ನಿವೃತ್ತ ನ್ಯಾಯಾಧೀಶರನ್ನೇ ತನಿಖೆಗೆ ಒಪ್ಪಿಸಿದ್ದಾರೆ, ಆದರೂ ಇದರ ಅರ್ಜೆಂಟಲ್ಲಿ ರಾಜ್ಯಪಾಲರು ತನಿಖೆ ಕೊಟ್ಟುಬಿಟ್ಟಿದ್ದಾರೆ ಇದನ್ನು ಅಂತ ಅವ್ರು ಹೇಳ್ತಿದ್ದಾರೆ. ಇದರ ನಡುವೆ ಮುಖ್ಯಮಂತ್ರಿಗಳು ಸರ್ಕಾರಿ ನೌಕರರ ಸಂಘದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.